ಕೆಪಿಸಿಸಿ ಸದಸ್ಯರಾದ ಸಿದ್ದಣ್ಣ ಸಾಹುಕಾರ್ ಮಲಗಲದಿನ್ನಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದ್ರಶೇಖರ್ ಸಾಹುಕಾರ್, ದಂಡಿನ ಆರ್ಎಂ ರೇವಡಿ ಸಾಹುಕಾರ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಸಿದ್ದರಾಮಪ್ಪ ಸಾಹುಕಾರ್, ಮುದಗಲ್ ವಿಎಸ್ಎಸ್ ಎನ್ ಅಧ್ಯಕ್ಷರಾದ ರಾಚಪ್ಪ ಸಾಹುಕಾರ್, ಪಟ್ಟಣಶೆಟ್ಟಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ಶಾಂತಣ್ಣ ಮಲಗಲದಿನ್ನಿ, ಬಸವರಾಜ್ ಪಡಶೆಟ್ಟಿ, ಮಾಂತೇಶ್ ಮಲಗಲದಿನ್ನಿ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Bureau report, Rashtra Dhwani news Kannada, Hanumantha Dore, Hunasagi.
ಆರಾಮ್ ತಗೊಂಬರ್ತಾನ ಮರ. ಜಾದ ಜಾದ. ದಮ್ಮ ಅಂತ ದಮ್ಮ ಹೊಡಿತಾನ. ಹೊಡಿತಾನ, ಹೊಡಿತಾನ, ಇನ್ನೊಂದ್ ಸ್ವಲ್ಪ ಹೊಡಿತಾನ. ಮಗನಪ್ಪ.